ಪುನರುತ್ಥಾನವೂ ಜೀವವೂ ಆಗಿರುವ ಕ್ರಿಸ್ತಯೇಸುವಿನ ನಾಮದಲ್ಲಿ ವಂದಿಸುತ್ತಾ, ಆತ್ಮೀಯರೇ, ಈ ದಿನದಲ್ಲಿ ಲೂಕನ್ ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ವಚನವನ್ನು ಓದಿ ಧ್ಯಾನಿಸೋಣ. ಅದೇ ಗಳಿಗೆಯಲ್ಲಿ ಎದ್ದು ಯೆರೂಸಲೇಮಿಗೆ ಹಿಂದಿರುಗಿ ಹೋದರು. ಅಲ್ಲಿ ಹನ್ನೊಂದು ಮಂದಿ ಶಿಷ್ಯರು ಅವರ ಸಂಗಡ ಇದ್ದವರು ಒಟ್ಟಾಗಿ ಕೂಡಿಕೊಂಡಿದ್ದು, ಸ್ವಾಮಿ ಎದ್ ಎದ್ದಿದ್ದು ನಿಜ, ಆತನು ಸಿಮಿಯೋನನಿಗೆ ಕಾಣಿಸಿಕೊಂಡನು ಎಂದು ಹೇಳುತ್ತಿದ್ದರು. ಹಾಗೆ ಪ್ರಕಟಣೆ ಗ್ರಂಥ ಒಂದು ಹದಿನೆಂಟಿಗೆ ಹೇಳುತ್ತದೆ, ಸತ್ತವನಾದೆನು ಮತ್ತು ಯುಗ ಯುಗ ಯುಗಾಂತರಗಳಲ್ಲಿಯೂ ಬದುಕುವನಾಗಿದ್ದೇನೆ ಎಂಬುದಾಗಿ. ಪ್ರಿಯರೇ, ಯೇಸು ಕ್ರಿಸ್ತನು ಏಕೆ ಸತ್ತನು, ಏಕೆ ಬದುಕಿದ್ದಾನೆ? ರೋಮ ಹದಿನಾಲ್ಕು ಒಂಬತ್ತು ಹೇಳ್ತದೆ, ಯಾಕೆಂದರೆ ಸತ್ತವರಿಗೂ ಜೀವಿಸುವವರಿಗೂ ಒಡೆಯನಾಗಿರಬೇಕೆಂತಲೇ ಕ್ರಿಸ್ತನು ಸತ್ತು ಜೀವಿತನಾದನು ಎಂದು ಹೇಳ್ತದೆ ಪ್ರಿಯರೇ. ಹೌದು, ಪ್ರಪಂಚದಲ್ಲಿ ಸಾವಿರಾರು ಮಾರ್ಗಗಳ ಸ್ಥಾಪಕರು, ತತ್ವ ಸಿದ್ಧಾಂತಗಳು ಇದ್ದಾಗೂ ಎಲ್ಲರ ಸಮಾಧಿಗಳು ಮುಚ್ಚಲ್ಪಟ್ಟಿವೆ ಪ್ರಿಯರೇ. ಆದರೆ ಯೇಸು ಕ್ರಿಸ್ತನ ತೆರೆದ ಸಮಾಧಿಯ ಸಂದೇಶವೇನು? ಆತನು ಇಲ್ಲಿ ಇಲ್ಲ, ಎದ್ದಿದ್ದಾನೆ ಎಂಬುದಾಗಿ ಲೂಕನ್ ಬರೆದ ಸುವಾರ್ತೆ ಇಪ್ಪತ್ನಾಲ್ಕು ಆರಲ್ಲಿ ಬರೆಯಲ್ಪಟ್ಟಿದೆ. ಏಸು ಅಂದನು, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ. ನನ್ನನ್ನು ನಂಬುವವನು ಸತ್ತರೂ ಬದುಕುವನು ಮತ್ತು ಬದುಕುತ್ತಾ ನನ್ನನ್ನು ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ ಎಂಬುದಾಗಿ ಯೋಹಾನ ಒಂದೊಂದು ಒಂದು ಹನ್ನೊಂದು ಇಪ್ಪತ್ತೈದರಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಆತ್ಮೀಯ ಸಹೋದರ ಸಹೋದರಿಯರೇ, ಸತ್ತು ಜೀವಿತನಾಗಿ ಎದ್ದಾತನಾದ ಯೇಸು ಕ್ರಿಸ್ತನ ಮೇಲೆ ಇಳಿದದ್ದು ಶಕ್ತಿಯುತವಾದ ಪುನರುತ್ಥಾನದ ಶಕ್ತಿ. ಪುನಃ ಆತನು ಎಂದೆಂದೂ ಸಾಯುವುದಿಲ್ಲ, ಆ ಪುನರುತ್ಥಾನವು ಎಂದೆಂದಿಗೂ ಇರುವಂಥದ್ದು ಆಗಿದೆ ಪ್ರಿಯರೇ. ಅದರಿಂದಲೇ ನಾವು ಸಂತೋಷದಿಂದ ಉತ್ಥಾನ ಹೊಂದಿದ್ದ ಅಂದರೆ ಕ್ರಿಸ್ತನು ಇನ್ನು ಸಾಯುವುದಿಲ್ಲ, ಯೂದ ಸಿಂಹ ಪುನರುತ್ಥಾನವಾದವನು ಎಂದು ಹುಡುಕ್ ಹಾಡುತ್ತೇವೆ ಪ್ರಿಯರೇ. ಹೌದು, ಪುನರುತ್ಥಾನ ಹೊಂದಿದ ಆ ಶರೀರದೊಂದಿಗೆ ಇಂದು ಸಹ ಆತನು ಜೀವಂತನಾಗಿದ್ದಾನೆ. ಯೇಸು ಸ್ವಾಮಿಯು ಪುನರುತ್ಥಾನದ ಮೂಲಕ ನಾವು ಹೊಂದುವ ಆಶೀರ್ವಾದಗಳು ಯಾವುವೆಂಬುದಾಗಿ ಇದರಲ್ಲಿ ನಾವು ಧ್ಯಾನ ಮಾಡೋಣ ಪ್ರಿಯರೇ. ಮೊದಲನೇದಾಗಿ ಆತನು ಮನಃಶಾಂತಿಯನ್ನು ಕೊಡುವನಾಗಿದ್ದಾನೆ. ಪುನರುತ್ಥಾನ ಹೊಂದಿದ ಸ್ವಾಮಿಯು ಕೊಡುವ ಮೊದಲನೇ ಆಶೀರ್ವಾದ ಮನಃಶಾಂತಿ, ಸಮಾಧಾನ. ಆತನು ಏಸು ಅಂದರೆ ಅವರ ನಡುವೆ ನಿಂತು ನಿಮಗೆ ಮನಃಶಾಂತಿಯಾಗಲಿ ಎಂದು ಅವರಿಗೆ ಹೇಳುವುದನ್ನು ನೋಡ್ತೇವೆ ಪ್ರಿಯರೇ, ಲೂಕನ್ ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ. ಹೌದು, ಪುನರುತ್ಥಾನ ಹೊಂದಿದ ಯೇಸು ಸ್ವಾಮಿಯ ಮೊದಲನೇ ವಾರ್ತೆ ಮನಃಶಾಂತಿ ಎಂಬುದು. ಯೇಸು ಸ್ವಾಮಿಯ ಕ್ರೂಜೆ ಮರಣದ ತರುವಾಯ ಶಿಷ್ಯರು ಭಯ ಕಳವಳದಿಂದ ಕೂಡಿದವರಾಗಿ ಒಂದು ಮನೆಯಲ್ಲಿದ್ದು ಮುಂದೇನು ಎನ್ನುವಂಥ ಒಂದು ಪ್ರಶ್ನಾರ್ಥಕವಾದಂಥ ಚಿಹ್ನೆದೊಂದಿಗೆ ಅವರು ಬಹಳ ಚಿಂತಾಕ್ರಾಂತರಾಗಿರ್ತಾರೆ ಪ್ರಿಯರೇ. ಭಯ ಪೀಡಿತರಾಗಿದ್ದ ಅವರಿಗೆ ಯೇಸು ಸ್ವಾಮಿ ಹೇಳುವಂಥ ಮಾತು ಮೊದಲನೇದಾಗಿ ಏನಂದರೆ, ಶಾಂತಿ ಆಗಲಿ ಎಂದು ಹೇಳಿದ, ಮನಃಶಾಂತಿ ಆಗಲಿ ಎಂದು ಹೇಳಿದ್ದ ಸ್ವಾಮಿ ಇಂದು ನಮ್ಮನ್ನು ನೋಡಿ ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ ಎಂದು ಹೇಳ್ತಾನೆ ಪ್ರಿಯರೇ. ಯೋಹಾನ ಸುವಾರ್ತೆ ಹದಿನಾಲ್ಕು ಇಪ್ಪತ್ತೇಳರಲ್ಲಿ. ಹೌದು, ಶಾಂತಿ ಕೊಡುವ ಆತನನ್ನು ಪ್ರೀತಿಯಿಂದ ಕರೆಯಿರಿ. ಆತನು ನಿಮ್ಮೊಳಗೆ ಬರುವಾಗ ದೈವಿಕ ಸಮಾಧಾನವು ಪರಲೋಕ ಕೊಡದ ಶಾಂತಿಯು ನಿಮ್ಮೊಳಗೆ ಬರುವುದು. ಭಯದೋ ಭಯೋತ್ಪಾದನೆ ತುಂಬಿದ ಈ ಪ್ರಪಂಚದಲ್ಲಿ, ಕ್ರೂರತೆ ಭಯಂಕರಗಳ ಮಧ್ಯೆ ಭಯವಿಲ್ಲದೆ ಜೀವಿಸುವ ಒಂದೇ ಆಶ್ರಯ ಪುನರುತ್ಥಾನವಾದ ಕ್ರಿಸ್ತನೇ ಆಗಿದ್ದಾನೆ ಪ್ರಿಯರೇ. ಆತನು ಶಾಂತಿದಾಯಕನು, ಎಲ್ಲ ಗ್ರಹಿಕೆಗೂ ಮೀರಿದ ದೈವ ಸಮಾಧಾನವನ್ನು ನಿಮಗೆ ಕೊಡುವಾತನಾಗಿದ್ದಾನೆ. ನಿಮಗೆ ಪೂರ್ಣ ಮನಃಶಾಂತಿ ಬೇಕೇ? ಸ್ಥಿರಚಿತ್ತತೆಯನ್ನು ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವಿ. ಅವನಿಗೆ ಸದಾ ನಿನ್ನಲ್ಲಿ ಭರವಸವಿದೆ. ಈಗಲೂ ದೇವರು ಯಜ್ಞದ ಕುರಿಯಾದಾತನು ಇರುವ ಸಿಂಹಾಸನದ ದೈವಿಕ ಶಾಂತಿಯನ್ನು ನಿಮಗೆ ನದಿಯಂತೆ ಹರಿಸುವನು. ಹೌದು ದೇವ ಮಕ್ಕಳೇ, ನಿಮ್ಮ ಜೀವಿತವು ಅಲೆಗಳಿಂದಲೂ ಬಿರುಗಾಳಿಯ ಬಡಿತದಿಂದಲೂ ಹೊಯ್ದಾಡುತ್ತಿದೆಯೋ? ಹಾಗಾದರೆ ಕರ್ತನು ಈಗಲೇ ನಿನ್ನ ಜೀವಿತದಲ್ಲಿ ಸಮಾಧಾನವನ್ನು ಬರಮಾಡುವನು. ಮಾತ್ರವೇ ಅಲ್ಲ, ನಿನ್ನ ಹೃದಯವನ್ನು ಶಾಂತಗೊಳಿಸಿ ಆರಾಮವಾಗಿರುವಂತೆ ಆತನು ಮಾಡುವನಾಗಿದ್ದಾನೆ. ಎರಡನೇದಾಗಿ ಅದ್ಭುತಗಳನ್ನು ಮಾಡುವನು. ಯೇಸು ಸ್ವಾಮಿ ಶಿಲುಬೆಗೆ ಹೋಗುವ ಮೊದಲು ಅದ್ಭುತ ಮಾಡಿದನು, ಇಂದು ಅದ್ಭುತ ಮಾಡುತ್ತಲೇ ಇರುವನು. ನೀವು ಹೋಗಿ ಕಂಡು ಕೇಳಿದವುಗಳನ್ನು ಯೋಹಾನಿಗೆ ತಿಳಿಸಿರಿ. ಕುರುಡರಿಗೆ ಕಣ್ಣು ಬರುತ್ತವೆ, ಕುಂಟರಿಗೆ ಕಾಲು ಬರುತ್ತವೆ, ಕುಷ್ಠರೋಗಿಗಳು ಶುದ್ಧರಾಗ್ತಾರೆ, ಕಿವುಡರಿಗೆ ಕಿವಿ ಬರುತ್ತವೆ, ಸತ್ತವರು ಜೀವನ ಹೊಂದುತ್ತಾರೆ, ಬಡವರಿಗೆ ಸುವಾರ್ತೆಯು ಸಾರಲ್ಪಡುತ್ತದೆ. ನನ್ನ ವಿಷಯದಲ್ಲಿ ಸಂಶಯ ಪಡದವನೇ ಧನ್ಯನೆಂಬುದಾಗಿ ಬರೆಯಲ್ಪಟ್ಟಿದೆ. ಹೌದು, ಇದೇ ಸ್ವಾಮಿಯು ಮಾಡಿದ ಸೇವೆಯಾಗಿತ್ತು ಪ್ರಿಯರೇ. ಅದ್ಭುತಗಳನ್ನು ಮಾಡುವ ಸ್ವಾಮಿ ಇಂದು ಜೀವಿಸುವನಾಗಿದ್ದಾನೆ. ನಿನ್ನೆ ಇಂದು ನಿರಂತರವೂ ಏಕರೀತಿಯಾಗಿ ಇದ್ದಾನೆ ಪ್ರಿಯರೇ. ಯೇಸು ಇನ್ನು ಬೇರೆ ಎಷ್ಟೋ ಸೂಚಕ ಕಾರ್ಯಗಳನ್ನು ಮಾಡಿದ್ದನು, ಅವುಗಳು ಈ ಗ್ರಂಥದಲ್ಲಿ ಬರೆದಿರುವುದಿಲ್ಲ. ಮತ್ತು ಮ ಅದು ಮಾತ್ರವಲ್ಲದೆ ಅದನ್ನೆಲ್ಲ ಒಂದೊಂದಾಗಿ ಬರೆದರೆ ಲೋಕವೇ ಹಿಡಿಸದು ಎಂದು ಸತ್ಯವೇದ ಹೇಳುತ್ತದೆ ಪ್ರಿಯರೇ. ಹೌದು, ಕರ್ತನ ಅದ್ಭುತ ಸ್ವರೂಪನು, ಆಲೋಚನೆಯಲ್ಲಿ ಶ್ರೇಷ್ಠನು, ಕಾರ್ಯದಲ್ಲಿ ಸಮರ್ಥನು ಆಗಿದ್ದಾನೆ ಪ್ರಿಯರೇ. ಆತನು ಯಾಕೋಬನ ಮಹಿಮೆಯ ದೇವರು, ಬಲಹೀನನಲ್ಲ, ಆತನು ಶಕ್ತಿಶಾಲಿ ಮಹಿಮೆಯ ದೇವರಾಗಿದ್ದಾನೆ ಪ್ರಿಯರೇ. ಅದ್ಭುತಗಳನ್ನು ಮಾಡುವ ಆತನು ನಿಶ್ಚಯವಾಗಿಯೂ ನಿಮ್ಮ ಜೀವಿತದಲ್ಲಿ ಆತನು ಮಹತ್ವಗಳನ್ನು ಮಾಡ್ತಾನೆ. ಆತನಿಗೆ ಅಸಾಧ್ಯವಾದ ಕಾರ್ಯ ಒಂದೂ ಇಲ್ಲ ಪ್ರಿಯರೇ. ಪುನರುತ್ಥಾನವಾದ ಶಕ್ತಿ, ಮಹಿಮೆಯ ಶಕ್ತಿ, ಆ ಮಹಿಮೆಯ ಮೂಲಕ ದೈವಿಕ ಸೌಖ್ಯವು ಅದ್ಭುತಗಳು ಹೇರಳವಾಗಿ ನಡೆಯುತ್ತವೆ. ಒಣಗಿದ ಎಲುಬುಗಳು ಪುನಶ್ಚೇತನಗೊಳ್ಳುತ್ತವೆ ಪ್ರಿಯರೇ. ಬೆಳೆಯದ ಎಲುಬುಗಳು ಬೆಳೆಯುತ್ತವೆ. ಅದನ್ನು ಕುರಿತು ಅಪೊಸ್ತಲನಾದ ಪೌಲನು ಕೊಲೊಸ್ಸೆಯವರಿಗೆ ಬರೆಯುವಾಗ ಹೀಗೆ ಹೇಳ್ತಾನೆ, ಆತನ ಮಹಿಮಾ ಶಕ್ತಿಯ ಪ್ರಕಾರ ಪರಿಪೂರ್ಣ ಬಲ ಹೊಂದಿ ಬಲಿಷ್ಠರಾಗಿರಲು ಬೇಡಿಕೊಳ್ಳುತ್ತೇನೆ ಎಂಬುದಾಗಿ ಆತನು ಹೇಳ್ತಾನೆ ಪ್ರಿಯರೇ. ಮೂರನೇದಾಗಿ ಆಶೀರ್ವದಿಸುವನು ಪ್ರಿಯರೇ. ಆತನು ಅವರನ್ನು ಬೆತ್ಯಾನ ತನಕ ಕರೆದುಕೊಂಡು ಹೋಗಿ ತನ್ನ ಕೈಗಳನ್ನೆತ್ತಿ ಅವರನ್ನು ಆಶೀರ್ವದಿಸುವುದನ್ನು ಲೂಕನ ಬರೆದ ಸುವಾರ್ತೆ ಇಪ್ಪತ್ನಾಲ್ಕು ಅಧ್ಯಾಯದಲ್ಲಿ ನೋಡ್ತೇವೆ ಪ್ರಿಯರೇ. ಹೌದು, ಪುನರುತ್ಥಾನ ಹೊಂದಿದ ಯೇಸು ಸ್ವಾಮಿ ತಾನು ಪರಲೋಕಕ್ಕೇರಿ ಪರಲೋಕಕ್ಕೇರುವ ಮೊದಲು ಆತನು ಅವರನ್ನು ಬೆತ್ಯಾನ ತನಕ ಕರೆದುಕೊಂಡು ಹೋಗಿ ಆಶೀರ್ವದಿಸುವುದನ್ನು ನೋಡ್ತೇವೆ. ಆತನು ಲೌಕಿಕವಾದ ಆಶೀರ್ವಾದವನ್ನು, ಪಾರಮಾರ್ಥಿಕವಾದ ಆಶೀರ್ವಾದವನ್ನು, ನಿತ್ಯ ಜೀವನು ನಿತ್ಯ ಜೀವನು ನಿತ್ಯ ಜೀವದ ಆಶೀರ್ವಾದಗಳನ್ನು ಕೊಡುವ ಆತನಾಗಿದ್ದಾನೆ ಪ್ರಿಯರೇ. ಹೌದು, ಪರಲೋಕದ ದ್ವಾರಗಳನ್ನು ತೆರೆದು ನಿಮ್ಮಲ್ಲಿ ಸ್ಥಳ ಹಿಡಿಯಲಾರದಷ್ಟು ಸುವರಗಳನ್ನು ಸುರಿಸುವ ಆತನಾಗಿದ್ದಾನೆ. ಎಲ್ಲಕ್ಕಿಂತಲೂ ವಿಶೇಷವಾದಂಥ ಆಶೀರ್ವಾದ ಆತನು ಅನುಗ್ರಹಿಸುವ ಪವಿತ್ರಾತ್ಮನು. ಹೌದು, ಇದು ನಮಗೆ ಜ್ಞಾನವು ಬಲವು ಪ್ರೀತಿಯೂ ಆಗಿದೆ ಪ್ರಿಯರೇ. ವಾಗ್ದಾನ ಪೂರ್ವಕವಾಗಿ ಪವಿತ್ರಾತ್ಮನು ಈ ಅಂತ್ಯದ ದಿನಗಳಲ್ಲಿ ನಮ್ಮನ್ನು ನಡೆಸುವನಾಗಿದ್ದಾನೆ. ನಿಮ್ಮನ್ನು ಆಶೀರ್ವದಿಸಲೆಂದೇ ಕಾದಿರುವ ಕರ್ತನು ನೀವು ಬೇಡಿಕೊಂಡರೆ ಆತನು ನಿಶ್ಚಯವಾಗಿ ನಿಮ್ಮ ಅಗತ್ಯತೆಗಳನ್ನು ಸಂಧಿಸಿ ಎಲ್ಲ ವಿಷಯಗಳಲ್ಲಿ ನಿಮ್ಮನ್ನು ಆಶೀರ್ವದಿಸುವನು. ನಿಜವಾಗಿ ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು, ನಿನ್ನನ್ನು ಹೆಚ್ಚಿಸೇ ಹೆಚ್ಚಿಸುವೆನು ಎಂದು ಇಬ್ರಿಯ ಆರು ಹದಿನಾಲ್ಕರಲ್ಲಿ ವಾಗ್ದಾನ ಮಾಡಿದ ಆತನು ಆತನು ನಂಬಿಗಸ್ತನಾಗಿದ್ದಾನೆ. ನಿಶ್ಚಯವಾಗಿ ಆತನು ನಮ್ಮನ್ನು ಆಶೀರ್ವದಿಸುವನು. ತನ್ನ ಬಳಿಗೆ ಬರುವವರನ್ನು ಎಂದಿಗೂ ಕೈ ಬಿಡುವುದೇ ಇಲ್ಲ, ತೊರೆಯುವುದಿಲ್ಲ ಪ್ರಿಯರೇ. ನಾಲ್ಕನೇದಾಗಿ ನೋಡುವಾಗ ನಿತ್ಯ ರಾಜ್ಯದ ಆಶೀರ್ವಾದ. ಹೌದು, ಯೇಸು ಸ್ವಾಮಿ ಪುನರುತ್ಥಾನ ನಂತರ ತನ್ನ ಶಿಷ್ಯರನ್ನ ಬೆತ್ಯಾನ ತನಕ ಕರ್ಕೊಂಡು ಹೋಗಿ ಕೈಗಳನ್ನು ಎತ್ತಿ ಅವರನ್ನು ಆಶೀರ್ವದಿಸಿ ಕರ್ತನ ಪರಲೋಕಕ್ಕೆ ಒಯ್ಯಲ್ಪಟ್ಟು ದೇವರ ಬಲಗಡೆಯಲ್ಲಿ ಆಸೀನರೂಢನಾಗಿದ್ದಾನೆ. ಯೋಹಾನ ಹದಿನಾಲ್ಕು ಎರಡರಲ್ಲಿ ಹೇಳ್ತಾನೆ, ನಾನು ನಿಮಗೆ ಸ್ಥಳವನ್ನು ಸಿದ್ಧ ಮಾಡೋದಕ್ಕೆ ಹೋಗುತ್ತೇನಲ್ಲ, ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರ್ಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುವೆನು, ಯಾಕೆಂದರೆ ನಾನಿರುವ ಸ್ಥಳದಲ್ಲಿ ನೀವು ಸಹ ಇರಬೇಕು ಎಂದು ಹೇಳಿರುವನು ಪ್ರಿಯರೇ. ಹೌದು, ಯೇಸು ಸ್ವಾಮಿ ಪುನರುತ್ಥಾನವಾದದರಿಂದ ನಮಗೆ ನಿತ್ಯ ಜೀವದ ನಿರೀಕ್ಷೆ ಉಂಟಾಯಿತು, ಪರಲೋಕದ ವಾಗ್ದಾನ ಕೊಡಲ್ಪಟ್ಟಿದೆ. ಆದ್ದರಿಂದ ಆತನಿಗೆ ಮೆಚ್ಚುಗೆಯಾಗಿ ನಡೆದು ನಿತ್ಯ ಜೀವವನ್ನು ಪಡೆದುಕೊಳ್ಳಲು ಸಿದ್ಧರಾಗಿರೋಣ. ಯೇಸು ಕ್ರಿಸ್ತನ ಪುನರುತ್ಥಾನದ ಮಹಿಮೆಯು ನಮ್ಮ ಶರೀರಕ್ಕೆ ಮಾತ್ರವಲ್ಲ, ನಮ್ಮ ಮನಸ್ಸನ್ನು ಬದುಕಿಸುವುದು. ಈ ಪ್ರಪಂಚದ ಕ್ಷಣಿಕವಾದ ಜೀವಿತವು ಬೇಗನೆ ದಾಟಿ ಹೋಗುತ್ತದೆ ಪ್ರಿಯರೇ. ನಾವು ಆ ಪ್ರಕಾಶವಾದ ಮಹಿಮೆ ದೇಶದಲ್ಲಿ ರಾತ್ರಿ ಇಲ್ಲದೆ ಆ ರಾಜ್ಯದಲ್ಲಿ ಕರ್ತನೊಂದಿಗೆ ಎಂದೆಂದಿಗೂ ಜೀವಿಸುವೆವು. ಹಳೆ ಒಡಂಬಡಿಕೆ ಭಕ್ತರನ್ನು, ಹೊಸ ಒಡಂಬಡಿಕೆ ಭಕ್ತರನ್ನ ಕಣ್ಣಾರೆ ಕಂಡು ಆನಂದಿಸೋಣ. ನಮ್ಮ ಪ್ರಿಯ ರಕ್ಷಕನಾದ ಯೇಸು ಕ್ರಿಸ್ತನಿಗೆ ಅಪರಿಮಿತವಾಗಿ ಮುದ್ದುಗಳಿಡುತ್ತಾ ಆತನ ಎದೆಗೆ ಒರಗಿ ಆನಂದಿಸೋಣ. ದೇವರು ಹಾಗೆ ಮಾಡುವಂತೆ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೇನ್. Praise the Lord.